ಹಾಯ್ ಎಲ್ರಿಗೂ ನಮಸ್ಕಾರ, welcome back to my YouTube channel. Friends, ನಾನಿವತ್ತು ಇಲ್ಲಿ ನೋಡಿ headband ತೊಗೊಂಡು ಬಂದಿದ್ದೀನಿ ವುಲಾಂದು. ಸೊ ಆಲ್ರೆಡಿ ವರ್ಕ್ ಫಿನಿಶ್ ಆಗಿದೆ ನೋಡಿ, ಕ್ಯೂಟ್ ಆಗಿದೆ. ಇಲ್ಲಿ ನಾನು ಫ್ಲವರ್ ಬಂದುಬಿಟ್ಟು ನಾನು ಸಪ್ರೇಟಾಗಿ ಫ್ಲವರನ್ನು ಹಾಕ್ಬಿಟ್ಟು ಸ್ಟಿಚ್ ಮಾಡಿರೋದು. ಇದಕ್ಕೆ ಮಿಡಲಲ್ಲೊಂದು ಪರ್ಲ್ ಹಾಕಿದ್ದೀನಿ. ಸೊ ನೀವು ಈ ರೀತಿ ಬೇಡ ಅಂದರೂ ಪ್ಲೈನಲ್ಲಿ ಕೂಡ ಮಾಡ್ಕೊಬೋದು, ತುಂಬ ಚೆನ್ನಾಗಿದೆ, ತುಂಬ ಈಸಿಯಲ್ಲಿ ಮಾಡ್ಬೋದು. ಒಂದು ಹಾಫ್ ಆನ್ ಅವರಲ್ಲಿ ಈ ವರ್ಕು ಫಿನಿಶ್ ಆಗ್ತದೆ, ತುಂಬ ಈಸಿ ಇದೆ. ಸೊ ಆರಾಮಾಗಿ ಮಾಡ್ಕೋಬೋದು. ನಾನಿಲ್ಲಿ ಬ್ಯಾಕಲ್ಲಿ ಬ್ಲ್ಯಾಕ್ ಕಲರು ತೊಗೊಂಡಿದ್ದೀನಿ, ಡಿಫ್ರೆಂಟ್ ಕಲರ್ ತೊಗೊಂಡಿದ್ದೀನಿ. ಸೊ ಡಿಫ್ರೆಂಟ್ ಕಲರ್ ಯಾಕೆ ಅಂದರೆ ನಾನಿಲ್ಲಿ ನಿಮಗೆ ಸೇಮ್ ಕಲರಲ್ಲಿ ತೊಗೊಂಡ್ರೆ ವರ್ಕು ಮಾಡಿರೋದು ನಿಮ್ಗೆ ಸ್ಟಾರ್ಟಿಂಗ್ ವರ್ಕ್ ಗೊತ್ತಾಗೋಲ್ಲ ಅನ್ನೋ ಕಾರಣಕ್ಕೋಸ್ಕರ ನಾನು ಬ್ಲ್ಯಾಕಲ್ಲಿ ಮಾಡಿದ್ದು. ನಾನು ಫಸ್ಟ್ ಸೇಮ್ ಕಲರಲ್ಲೇ ರೆಡಿ ಮಾಡಿದ್ದು, ನೆಕ್ಸ್ಟು ಬ್ಲ್ಯಾಕಲ್ಲಿ ಮಾಡಿರೋದು. ನೀವು ಬೇ ಸೇಮ್ ಕಲರಲ್ಲಿ ತೊಗೊಂಡ್ರೆ ಚೆನ್ನಾಗಿರುತ್ತೆ, ಬ್ಯಾಕ್ ಸೈಡು ಡಿಫ್ರೆಂಟಾಗಿ ಕಾಣಿಸೋದಿಲ್ಲ. ಇದೇನು ಹೇಳ್ತಾರಲ್ಲ ಎಲಾಸ್ಟಿಕ್ ರಬ್ಬರ್ ಬ್ಯಾಂಡ್ ಹೇಳ್ತೀವಲ್ಲ, ಸೊ ಅದು ನಿಮ್ಗೆ ಸಿಗತ್ತೆ ಆ ಲೋ ಶಾಪ್ಗಳಲ್ಲಿ. ಸೇಮ್ ಕಲರ್ ತೊಗೊಂಡು ಊಲ್ಲನ್ ಯಾವ ಕಲರ್ ತೊಗೊಳ್ತೀರಾ ಇದು ಸಹ ಅದೇ ಕಲರ್ ತೊಗೊಂಡ್ರೆ ನಿಮಗೆ ಚೆನ್ನಾಗಿರುತ್ತೆ. ಈ ಈ ರೀತಿ ಡಿಫ್ರೆಂಟ್ ಕಲರಲ್ಲಿ ಮಾಡಿದ್ರೂ ಕೂಡ ಸೊ ನೀವು ಸೇಮ್ ಊಲ್ಲನ್ ತೊಗೊಂಡ್ಬಿಟ್ಟು ಇಲ್ಲಿ ಸಿಂಗಲ್ crochet ಮಾಡಿಕೊಂಡ್ರೆ ಫಿಲ್ ಮಾಡ್ಕೊಬೋದು. ಸೊ ಅದೆಲ್ಲ ಡಬಲ್ ಡಬಲ್ ಕೆಲಸ ಆಗ್ತದೆ. ಹಾಗಾಗಿ ನೀವು ಸೇಮ್ ಕಲರಲ್ಲಿ ತೊಗೊಂಡ್ರೆ ತುಂಬಾ ಈಸಿ ಆಗ್ತದೆ. ಓಕೆ, ನೋಡಿ ಎಷ್ಟು ಕ್ಯೂಟಾಗಿದೆ, ನೀವು ಟ್ರೈ ಮಾಡಿ. ತುಂಬ ಈಸಿ ಇದೆ ಡಿಸೈನು ಆ್ಯಂಡ್ ತುಂಬ ಬೇಗನೆ ಮುಗೀತದೆ. ಸೊ ಆರಾಮಾಗಿ ಮಾಡ್ಬೋದು. ಸೊ ವಿಡಿಯೋ ಸ್ಟಾರ್ಟ್ ಮಾಡೋಣ ಹೇಗೆ ಮಾಡೋದು ಅಂತ. ಅದಕ್ಕೂ ಮುಂಚೆ ಪ್ಲೀಸ್ ಫ್ರೆಂಡ್ಸ್, ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ವಿಡಿಯೋ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡು ಏನಾದರೂ ಸಪೋರ್ಟ್ ಮಾಡಿದ್ರೆ ನನಗೆ ಇನ್ನೂ ಹೊಸ ಹೊಸ ವೀಡಿಯೋಸ್ಗಳನ್ನು ರೆಡಿ ಮಾಡಲಿಕ್ಕೆ ನನಗೂ ಸ್ವಲ್ಪ ಇಂಟ್ರೆಸ್ಟ್ ಬರುತ್ತೆ. ಸೊ ಹಾಗಾಗಿ ಮತ್ತು ನೋಡಿ, ಇದು ನನಗೆ ಕೂಡ ಇದು ಯಾರೋ ನನ್ನ ನಾನು ರೆಡಿ ಮಾಡಿ ಕೊಟ್ಟಿರೋ ಪೀಸು ಹಾಕ್ಕೊಂಡು ಹೋದವ್ರನ್ನ ನೋಡಿಬಿಟ್ಟು ಶಾಪಲ್ಲಿ ಒಬ್ಬರು ನನ್ನ ಕಾಂಟ್ಯಾಕ್ಟ್ ಮಾಡಿ ಒಂದು ಫಿಫ್ಟಿ ಪೀಸಸ್ಸು ಇದರಲ್ಲಿ ಡಿಫ್ರೆಂಟ್ ಕಲರ್ಸಲ್ಲಿ ಬೇಕು ಮ್ಯಾಮ್, ರೆಡಿ ಮಾಡಿ ಕೊಡಿ, ಮತ್ತು ಇದ್ರ ಜೊತೆಗೆ ಕ್ಯಾಪ್ ಕೂಡ ಬೇಕು, ರೆಡಿ ಮಾಡಿ ಕೊಡಿ ಅಂತ ಆರ್ಡ್ರ್ ಕೊಟ್ಟಿದ್ದಾರೆ. ಸೊ ನಿಮಗೂ ಹಾಗೆ ನೀವು ಮನೆಯಲ್ಲಿ ಅಲ್ಲಿ ನಿಮ್ಮ ಸುತ್ತಮುತ್ತ ಇರೋ ಫ್ಯಾನ್ಸಿ ಸ್ಟೋರ್ಗಳಲ್ಲಿ ಅಥವಾ ನೀವೆಲ್ಲಾದರೂ ಹೋಗಿ ಕೇಳಿಬಿಟ್ಟು ಹೋಗುತ್ತೆ. ಇದೆಲ್ಲ ತುಂಬ ಚೆನ್ನಾಗಿರುತ್ತೆ, ಡಿಫ್ರೆಂಟಾಗಿರುತ್ತೆ ಮಕ್ಕಳಿಗೆ. ಸೊ ಆರಾಮಾಗಿದ್ದು ಸೇಲ್ ಆಗುತ್ತೆ ನಿಮಗೆ. ಆ ರೀತಿ ಕೂಡ ನೀವು ಮಾ ಕೇಳ್ಕೊ ಕೇಳಿಬಿಟ್ಟು ಅಲ್ಲೇನಾದರೂ ನಿಮ್ಮ ಶಾಪ್ಗಳಲ್ಲಿ ತೊಗೊಳ್ತೀವಿ ಅಂದರೆ ನೀವು ಆರಾಮಾಗಿ ಮನೆಯಲ್ಲೇ ಫ್ರೀ ಟೈಮಲ್ಲಿ ಕುತ್ಕೊಂಡು ಕೂಡ ಇದನ್ನು ರೆಡಿ ಮಾಡಿ ಅರ್ನ್ ಕೂಡ ಮಾಡ್ಬೋದು. ಕ್ಯಾಪ್ ಆಗಲಿ ಮತ್ತು ಈ ರೀತಿ ಹೆಡ್ ಬ್ಯಾಂಡ್ಗಳಾಗಲಿ ತುಂಬ ಟೈಮ್ ತೊಗೊಳ್ಳೋದಿಲ್ಲ ನಿಮಗೆ, ಆರಾಮಾಗಿ ಬೇಗ ಬೇಗ ಮಾಡ್ಬೋದು. ಮತ್ತು ಫ್ರೀ ಟೈಮಲ್ಲಿ ಮಾಡ್ಬೋದು. ಇದಕ್ಕೆ ಅಂತ ನೀವು ದಿನ ವೇಸ್ಟ್ ಮಾಡೋದು ಬೇಡ, ಆರಾಮಾಗಿ ಕೂತ್ಕೊಂಡು ಟೈಮ್ ಫ್ರೀ ಇದ್ದಾಗ ನಿಮಗೆ ಇದನ್ನು ಮಾಡಿ ಕೂಡ. ವಿಡಿಯೋ ಸ್ಟಾರ್ಟ್ ಮಾಡೋಣ.
ಓಕೆ, ರಬ್ಬರ್ ಬ್ಯಾಂಡ್ಗೆ ಲಾಕ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಪೂರ್ತಿ ಸಿಂಗಲ್ crochet ಮಾಡ್ಕೊಳ್ಳೋದು. ರಬ್ಬರ್ ಬ್ಯಾಂಡ್ ಕೆಳಗಡೆಯಿಂದ ಥ್ರೆಡ್ ತೊಗೊಂಡು ಸಿಂಗಲ್ crochet ಮಾಡ್ಕೊಳ್ಳಿ. ಓಕೆ, ನಿಮಗೆ ನೋಡಿಬಿಟ್ಟು ಹಾಕ್ಕೊಳ್ಳಿ ವಿಡ್ತು. ತುಂಬ ವಿಡ್ತ್ ಅಗಲ ಬೇಕು ಅಂದ್ಕೊಂಡ್ರೆ ಸೊ ನೀವು ಸ್ವಲ್ಪ ಜಾಸ್ತಿ ಚೈನ್ ಹಾಕ್ಕೊಳ್ಳಿ ಸಿಂಗಲ್ crochet. ನಾನಿಲ್ಲಿ ಹದಿನಾಲ್ಕು ಹಾಕ್ಕೊಂಡಿದ್ದೀನಿ, ಸಾಕಾಗ್ತದೆ ಹದಿನಾಲ್ಕು. ನೋಡಿಬಿಟ್ಟು ಹಾಕ್ಕೊಳ್ಳಿ ನೀವು. ಸೇಮ್ ಹೀಗೆ ಕಂಟಿನ್ಯೂ ಮಾಡ್ಕೊಳ್ಳಿ. ಅದೇ ಎಷ್ಟು ಬೇಕಾಗ್ತದೆ ನಿಮಗೆ ನೋಡಿಬಿಟ್ಟು ಅಷ್ಟು ಚೈನ್ ಹಾಕ್ಕೊಳ್ಳಿ ಸಿಂಗಲ್ crochet. ಓಕೆ, ನೋಡಿ ಇಲ್ಲಿ ಕಂಪ್ಲೀಟ್ ಆಗಿದೆ. Next chain one two three three chain ಹಾಕಿಬಿಟ್ಟು ಡಿಸೈನ್ ಟರ್ನ್ ಮಾಡ್ಕೊಳ್ಳಿ. ಟರ್ನ್ ಮಾಡಿಕೊಂಡು ಆ ತ್ರೀ ಚೈನ್ ಹಾಕಿದ ಲೈನ್ ಇದೆಯಲ್ಲ ಅದ್ರ ಸ್ಟಾರ್ಟಿಂಗ್ ಪಾಯಿಂಟು ಮತ್ತು ಅದ್ರ ಪಕ್ಕದ್ದು ಚೈನು, ಎರಡು ಚೈನ್ ಸ್ಕಿಪ್ ಮಾಡಿ, ಅದು ಮತ್ತು ಇದು ಎರಡು ಚೈನು ಸ್ಕಿಪ್ ಮಾಡಿ ನೆಕ್ಸ್ಟ್ ಮೂರನೇ ಚೈನಿಗೆ ಡಬಲ್ crochet ಹಾಕ್ಕೊಳ್ಳಿ. ಓಕೆ, ಒನ್, ಮತ್ತು ಇನ್ನೊಂದು ಡಬಲ್ crochet ಪಕ್ಕಕ್ಕೆ ಹಾಕ್ಕೊಳ್ಳಿ, ಇಲ್ಲಿ ಸ್ಕಿಪ್ ಮಾಡೋದಿಲ್ಲ. ಓಕೆ, ಈಗ front double crochet back double crochet ಅಂತ ನಾನು ಹಿಂದೆ ಒಂದು ವಿಡಿಯೋ ಮಾಡಿದ್ದೆ. ಸೊ ನೋಡಿ ಇಲ್ಲಿ ಸ್ಕಿಪ್ ಮಾಡಿರೋ ಚೈನ್ ಇದೆಯಲ್ಲ ಆ ಪಾಯಿಂಟಿಂದ ನೀಡಲ್ ಹೊರಗೆ ತೊಗೊಂಡು ಥ್ರೆಡ್ಡು ಮೇಲ್ಗಡೆ ತೊಗೊಂಡು ಮತ್ತು ಡಬಲ್ crochet ಹಾಕೋಬೇಕು. ಓಕೆ, ಈಗ ಅದೆರಡು ಡಬಲ್ ಕ್ರೋಶದ ಮೇಲೆ ಈ ಡಬಲ್ crochet ಬರ್ತದೆ. ಇವಾಗ ನೆಕ್ಸ್ಟು ಒಂದು ಚೈನ್ ಸ್ಕಿಪ್ ಮಾಡಿ ನೆಕ್ಸ್ಟ್ ಚೈನಿಗೆ ಡಬಲ್ crochet ಹಾಕ್ಕೊಳ್ಳಿ. One two.
ಒಂದು ಚೈನ್ ಸ್ಕಿಪ್ ಮಾಡೋದು, ಎರಡೆರಡು ಡಬಲ್ crochet ಹಾಕ್ಕೊಳ್ಳೋದು. ಇವಾಗ ಚೈನ್ ಸ್ಕಿಪ್ ಮಾಡಿದ್ದೀರಲ್ಲ, ಆ ಸ್ಕಿಪ್ ಮಾಡಿರೋ ಚೈನ್ ಪಾಯಿಂಟಲ್ಲಿ ನೀಡಲ್ಲು ಕೆಳಗಡೆ ತೊಗೊಂಡು ಥ್ರೆಡ್ ಮೇಲ್ಗಡೆ ತೊಗೊಂಡು ಇವಾಗ ಮಾಮೂಲಿ double crochet, two chain. Okay, same ಒಂದು ಚೈನ್ ಸ್ಕಿಪ್ ಮಾಡಿ ನೆಕ್ಸ್ಟ್ ಚೈನಿಗೆ ಮತ್ತೆ ಡಬಲ್ crochet. ಓಕೆ, ಒನ್ ಮತ್ತು ಪಕ್ಕಕ್ಕೆ ಇನ್ನೊಂದು ಡಬಲ್ crochet, ಟೂ. ಇವಾಗ ಸ್ಕಿಪ್ ಮಾಡಿರೋ ಚೈನ್ ಇದೆಯಲ್ಲ, ಆ ಚೈನಲ್ಲಿ ನೀಡಲ್ಲು ಕೆಳಗಡೆ ಹಾಕೋ ಹಾಕಿ ಥ್ರೆಡ್ಡನ್ನು ಮೇಲ್ಗಡೆ ತಗೊಳ್ಳಿ. ಕೆಳಗಡೆಯಿಂದ ಥ್ರೆಡ್ ತೊಗೊಂಡು ಡಬಲ್ crochet ಮಾಡ್ಕೊಳ್ಳಿ. ಇದು ಫ್ರಂಟ್ ಡಬಲ್ crochet ಅಂತ ಹೇಳ್ತಾರೆ. ನಿಮಗೆ ನಾನು ಇದು ಫ್ರಂಟ್ ಮತ್ತು ಬ್ಯಾಕ್ ಡಬಲ್ ಕ್ರೋಶದ ವೀಡಿಯೋ ಮಾಡಿದ್ದೀನಿ, ಸೊ ನೋಡಿಲ್ಲ ಅಂದರೆ ನೋಡಿ ಗೊತ್ತಾಗ್ತದೆ. ಇದರಲ್ಲೂ ನೀಟಾಗಿ ಗೊತ್ತಾಗತ್ತೆ ನೋಡಿ. ನೆಕ್ಸ್ಟ್ ಮತ್ತೆ ಒಂದು ಚೈನ್ ಸ್ಕಿಪ್ ಮಾಡಿ ನೋಡಿ, ಅಲ್ಲಿ ಚೈನ್ ಸ್ಕಿಪ್ ಮಾಡಿ ನೆಕ್ಸ್ಟ್ ಚೈನಿಗೆ ಮತ್ತೆ ಟೂ ಡಬಲ್ crochet ಹಾಕ್ಕೊಳ್ಳಿ. One, two. Okay, two double crochet ಆದಮೇಲೆ ಸ್ಕಿಪ್ ಮಾಡಿರೋ ಚೈನಲ್ಲಿ ಫ್ರಂಟ್ ಡಬಲ್ crochet ಮಾಡ್ಕೊಳ್ಳಿ. ಓಕೆ, ನೋಡಿ ಅಲ್ಲಿಗೆ ಡಿಸೈನ್ ಕಂಪ್ಲೀಟ್ ಆಯಿತು. ಸೊ ಇಲ್ಲಿ ನಿಮಗೆ ಎಷ್ಟು ಬೇಕಾಗ್ತದೆ ಅಷ್ಟು ನೋಡಿ ಹಾಕ್ಕೊಳ್ಳಿ. ನಿಮಗೆ ನಾನಿಲ್ಲಿ ಚಿಕ್ಕ ಪಾಪುಗೆ ಮಾಡಿರೋದ್ರಿಂದ, ಒನ್ ಇಯರ್ ಪಾಪುಗೆ ಮಾಡಿರೋದ್ರಿಂದ, ಸೊ ನನಗೆ ತುಂಬ ಅಗಲ ಸೈಜ್ ಮಾಡಿಕೊಂಡ್ರೆ ತುಂಬ ದೊಡ್ಡದಾಗಿ ಕಾಣಿಸ್ತದೆ ಅಂದ್ಬಿಟ್ಟು ನಾನು ಇಷ್ಟೇ ಮಾಡಿರೋದು. ಸೊ ನಿಮಗೆ ನೋಡಿಬಿಟ್ಟು ನೀವು ಮಾಡ್ಕೊಳ್ಳಿ ಎಷ್ಟು ಬೇಕಾಗ್ತದೆ ಅಂತ. ಇದು ತುಂಬ ಚಿಕ್ಕಕ್ಕೇನಾಗಲ್ಲ, ದೊಡ್ಡದಾಗೆ ಬರ್ತದೆ. ಸೊ ನಿಮ್ಗೆ ಕೊನೆಗೆ ನಾನು ಅದು ಎಷ್ಟು ಮೆಸರ್ಮೆಂಟ್ ನೋಡಿಬಿಟ್ಟು ಹೇಳ್ತೇನೆ ಅದು ಎಷ್ಟು ಬರ್ತದೆ ಅಂತ. So next chain one chain ಹಾಕಿಬಿಟ್ಟು ಟರ್ನ್ ಮಾಡ್ಕೊಳ್ಳಿ ಡಿಸೈನ್ನ. ಇವಾಗ ಫುಲ್ಲು ಸಿಂಗಲ್ crochet ಹಾಕೋಬೇಕು, ಎಲ್ಲೂ ಸ್ಕಿಪ್ ಮಾಡೋ ಹಾಗಿಲ್ಲ. ಪ್ರತಿಯೊಂದು ಸ್ಟಾರ್ಟಿಂಗ್ ಪಾಯಿಂಟಿಂದ ನೋಡಿ, ಅಲ್ಲಿ ಸ್ಟಾರ್ಟಿಂಗ್ ಪಾಯಿಂಟಿಂದನೂ ಸಿಂಗಲ್ crochet ಹಾಕ್ಕೊಳ್ಳಿ. ಇಲ್ಲಿ ಸ್ಟಾರ್ಟಿಂಗ್ ಪಾಯಿಂಟ್ ಎಲ್ಲರೂ ಸ್ಕಿಪ್ ಮಾಡಿದ್ರಿ ಅಂದರೆ ಅದು ಒಂದೊಂದು ಸಾರಿ ಗೊತ್ತಾಗೋದಿಲ್ಲ ಆಯಿತಾ. ಸ್ಕಿಪ್ ಆಯಿತು ಅಂದರೆ ಹೋಗ್ತಾ ಹೋಗ್ತಾ ಡಿಸೈನ್ ಏನಾಗ್ತದೆ ಅಂದರೆ ಚಿಕ್ಕಕ್ಕಾಗ್ತಾ ಹೋಗ್ತದೆ. ಅಲ್ಲಿ ಆಮೇಲೆ ಡಬಲ್ crochet ಹಾಕಬೇಕಾದ್ರೆ ನಿಮಗೆ ಚೈನ್ ಸಿಗೋದಿಲ್ಲ, ಆವಾಗ ಡಿಸೈನ್ ಸಣ್ಣದಾಗ್ತಾ ಹೋಗುತ್ತೆ. ಸೊ ಹಾಗಾಗಿ ಸಿಂಗಲ್ crochet ಹಾಕುವಾಗ ಕರೆಕ್ಟಾಗಿ ಹಾಕ್ಕೊಳ್ಳಿ, ಎಲ್ಲೂ ಸ್ಕಿಪ್ ಮಾಡುವಾಗ ಮಿಡಲಲ್ಲಿ ಎಲ್ಲೂ ಸ್ಕಿಪ್ ಮಾಡಲಿಕ್ಕೆ ಚಾನ್ಸಸ್ ಇರೋದಿಲ್ಲ, ಗೊತ್ತಾಗ್ತದೆ ನಿಮಗೆ. ಫಸ್ಟ್ ಮತ್ತು ಎಂಡಿಂಗ್ ಪಾಯಿಂಟಲ್ಲಿ ಸ್ವಲ್ಪ ಕನ್ಫ್ಯೂಸ್ ಆಗತ್ತೆ. ಸೊ ಆವಾಗ ನೀವು ಕರೆಕ್ಟಾಗಿ ನೋಡಿಬಿಟ್ಟು ಸ್ಟಾರ್ಟಿಂಗ್ ಮತ್ತು ಎಂಡ್ ಪಾಯಿಂಟಲ್ಲಿ ಕರೆಕ್ಟಾಗಿ ಸಿಂಗಲ್ crochet ಹಾಕ್ಕೊಳ್ಳಿ. ಸ್ಟಾರ್ಟಿಂಗ್ ಪಾಯಿಂಟಲ್ಲಿ ಇಲ್ಲಿ ನೋಡಿ, ಇಲ್ಲಿ ನೋಡಿ ತ್ರೀ ಚೈನ್ ಹಾಕಿರ್ತೀವಲ್ಲ, ಆ ತ್ರೀ ಚೈನಲ್ಲಿ ಆ ತ್ರೀ ಚೈನಲ್ಲೇ ಒಂದು ಚೈನಿಗೆ ನೀವು ಸಿಂಗಲ್ crochet ಮಾಡ್ಕೋಬೇಕಾಗತ್ತೆ ನೋಡಿ. ಆವಾಗ ಕರೆಕ್ಟಾಗಿ ಬರುತ್ತೆ ನಿಮಗೆ. ಓಕೆ, ಮತ್ತು ಚೈನ್ ತ್ರೀ ಹಾಕಿಬಿಟ್ಟು ಟರ್ನ್ ಮಾಡ್ಕೊಳ್ಳಿ. ಸೇಮ್ ಡಿಸೈನ್ ಕಂಟಿನ್ಯೂ ಆಗುತ್ತೆ ಇವಾಗ. ಈ ಸ್ಟಾರ್ಟಿಂಗ್ ಹಾಕಿದ್ರಲ್ಲ ಡಬಲ್ crochet, ಹಾಗೆ ಈಗ ಸ್ಟಾರ್ಟಿಂಗ್ ಚೈನ್ ಸ್ಕಿಪ್ ಮಾಡಿ, ನೆಕ್ಸ್ಟ್ ಚೈನ್ ಸ್ಕಿಪ್ ಮಾಡಿ, ಅದರ ನೆಕ್ಸ್ಟ್ ಚೈನಿಗೆ ಡಬಲ್ crochet ಮಾಡ್ಕೊಳ್ಳಿ. ಟೂ ಡಬಲ್ crochet ಮಾಡ್ಕೊಳ್ಳಿ, ಒನ್ ಟೂ, ಪಕ್ಕ ಪಕ್ಕಕ್ಕೆ ಎರಡು ಡಬಲ್ crochet ಮಾಡಿಕೊಂಡು ನೆಕ್ಸ್ಟ್ ಸ್ಕಿಪ್ ಮಾಡಿರೋ ಚೈನಿಂದ ನೀಡಲು ಕೆಳಗೆ ತಗೊಂಡು ಥ್ರೆಡ್ ಮೇಲೆ ತಗೊಂಡು ಮತ್ತು ಡಬಲ್ crochet. ಓಕೆ, ನಾನು ಹೇಳಿದ್ದು ನಿಮ್ಗೆ ಅರ್ಥ ಆಗಿಲ್ಲ ಅಂದರೆ ಅಲ್ಲಿ ಕಾಣಿಸ್ತಾ ಇದೆ, ನೋಡ್ಕೊಂಡು ಕರೆಕ್ಟಾಗಿ ಮಾಡ್ಕೊಳ್ಳಿ. ಮತ್ತು ಒಂದು ಚೈನ್ ಸ್ಕಿಪ್ ಮಾಡಿ ನೆಕ್ಸ್ಟ್ ಚೈನಿಗೆ double crochet, one two two double crochet. ಮತ್ತು ಸ್ಕಿಪ್ ಮಾಡಿರೋ ಚೈನ್ ಪಾ ಚೈನ್ ಇದೆಯಲ್ಲ ಅಲ್ಲಿ crochet ಕೆಳಗೆ ತೊಗೊಂಡು ಥ್ರೆಡ್ ಮೇಲೆ ತೊಗೊಂಡು ಡಬಲ್ crochet ಹಾಕ್ಕೊಳ್ಳಿ. crochet ನೀಡಲ್ ಕೆಳಗೆ ಹಾಕುವಾಗಲೇ ಆ ನೀಡಲ್ ಮೇಲೆ ಥ್ರೆಡ್ ತೊಗೊಬೇಕು ತೊಗೋಬೇಕಾಗಿರತ್ತೆ ನೀವು, ಮತ್ತು ಡಬಲ್ crochet ಬೇಕಲ್ವ, ಹಾಗಾಗಿ. ಸೊ ಇದೇ ಡಿಸೈನ್ ಕಂಟಿನ್ಯೂ ಆಗುತ್ತೆ, ಇದರಲ್ಲಿ ಏನೂ ಚೇಂಜಸ್ ಇಲ್ಲ ನೋಡಿ. ನೀಡಲ್ ಮೇಲೆ ಥ್ರೆಡ್ ತೊಗೊಂಡು ನೀಡಲ್ ಕೆಳಗೆ ಹಾ ತೊಗೊಂಡು ಮೇಲ್ಗಡೆ ಥ್ರೆಡ್ ತೊಗೊಂಡು ಡಬಲ್ crochet ಮಾಡಿ. ಓಕೆ, ಸೇಮ್ ಒಂದು ಸ್ಕಿಪ್ ಮಾಡೋದು, ಒಂದು ಚೈನ್ ಸ್ಕಿಪ್ ಮಾಡೋದು, ನೆಕ್ಸ್ಟು ಡಬಲ್ crochet ಮಾಡ್ಕೊಳ್ಳೋದು. ನೋಡಿ ಕರೆಕ್ಟಾಗಿ ಬರುತ್ತೆ. ಇವಾಗ ನೀವೆಲ್ಲಾದರೂ ಸ್ಟಾರ್ಟ್ ಅದು ಸಿಂಗಲ್ crochet ಹಾಕುವಾಗ ಮಿಸ್ ಮಾಡಿಕೊಂಡ್ರಿ ಅಂದರೆ ಅಲ್ಲಿ ಇಲ್ಲಿ ಮೇಲ್ಗಡೆ ನಿಮಗೆ ಡಬಲ್ crochet ಹಾಕುವಾಗ ಪ್ರಾಬ್ಲಮ್ ಆಗ್ತದೆ. ಸೊ ಹಾಗಾಗಿ ಸಿಂಗಲ್ crochet ಹಾಕುವಾಗ ನೀವು ನೀಟಾಗಿ ನೋಡ್ಕೊಳ್ಳ ನೋಡ್ಕೋಬೇಕಾಗ್ತದೆ. ಓಕೆ, ನೋಡಿ ಎಷ್ಟು ನೀಟಾಗಿ ಬಂದಿದೆ ಡಿಸೈನ್ ಅಲ್ವಾ, ತುಂಬ ಚೆನ್ನಾಗಿ ಕಾಣ್ತಿದೆ. ಇದೇ ಸೇಮ್ ಕಂಟಿನ್ಯೂ ಮಾಡ್ಕೊಂಡು ಹೋಗಿ ನೆಕ್ಸ್ಟ್ ಸ್ಟೆಪ್.
ಈಗ ನೆಕ್ಸ್ಟು ಒಂದು ಚೈನ್ ಹಾಕೋದು, ಟರ್ನ್ ಮಾಡ್ಕೊಳ್ಳಿ, ಫುಲ್ ಸಿಂಗಲ್ crochet ಹಾಕ್ಕೊಳ್ಳಿ. ಸೇಮ್ ಇಲ್ಲಿ ನೋಡಿ, ಸ್ಟಾರ್ಟಿಂಗ್ ಪಾಯಿಂಟಿಂದನೂ ಮಿಸ್ ಮಾಡೋ ಹಾಗಿಲ್ಲ. ಓಕೆ, single crochet, single ಕ್ರೋಶನೇ step ಇಲ್ಲಿ ಇಂಪಾರ್ಟೆಂಟ್ ಆಗ್ತದೆ. ಸೊ ಅಲ್ಲಿ ಒಂದು ಚೈನ್ ಸ್ಕಿಪ್ ಮಾಡಿ ನೋಡಿ, ಇದು ಫುಲ್ ಕಂಪ್ಲೀಟ್ ಆಗಿದೆ. ಇವಾಗ ಆ ಲೆಂತು ನೀವು ನೋಡಿಬಿಟ್ಟು ತಗೊಳ್ಳಿ, ಎಷ್ಟು ಬೇಕಾಗ್ತದೆ ಅಂತ ನೋಡಿಬಿಟ್ಟು. ನೆಕ್ಸ್ಟು ಈ ಈ ಒಂದು ಇನ್ನೊಂದು ಸೈಡಲ್ಲಿ ಈ ರೀತಿ ಲಾಕ್ ಮಾಡಿಕೊಂಡು ರಬ್ಬರ್ ಬ್ಯಾಂಡ್ಗೆ ಲಾಕ್ ಮಾಡಿಕೊಂಡು ಸಿಂಗಲ್ ಸಿಂಗಲ್ crochet ಹಾಕ್ಕೊಳ್ತಾ ಹೋಗೋದು. ಸಿಂಗಲ್ crochet ಹಾಕ್ಕೊಂಡು ಜಾಯಿಂಟ್ ಮಾಡೋದು. ಆಗ ಆಚೆಗೆ ಸ್ಟಾರ್ಟಿಂಗ್ ಮಾಡುವಾಗ ಹೇಗೆ ಸಿಂಗಲ್ crochet ಹಾಕ್ಕೊಂಡು ಜಾಯಿಂಟ್ ಮಾಡಿದ್ರು, ಇಲ್ಲಿ ಸಹ ಹಾಗೆ ಪ್ರತಿ ಚೈನಿಗೂ ಸೇರಿಸ್ಬಿಟ್ಟು ಆ ಕಡೆ ರಬ್ಬರ್ ಬ್ಯಾಂಡ್ ಸೇರಿಸ್ಬಿಟ್ಟು ಈ ರೀತಿ ಸಿಂಗಲ್ crochet ಹಾಕ್ಕೊಂಡು ಕಂಪ್ಲೀಟ್ ಮಾಡ್ಕೊಳ್ಳಿ. ಪೂರ್ತಿ ಸಹ ಹಾಗೆ ಸಿಂಗಲ್ crochet ಹಾಕ್ಕೊಂಡು ಕಂಪ್ಲೀಟ್ ಮಾಡ್ಕೊಳ್ಳಿ. ನೋಡಿ, ಇದು ಪೂರ್ತಿ ಕಂಪ್ಲೀಟ್ ಆಯಿತು. ನೋಡಿ ಎಷ್ಟು ನೀಟಾಗಿ ಕಾಣಿಸ್ತಾ ಇದೆ. ಇದು ನೋಡಿ, ವಿಡ್ತ್ ಬಂದುಬಿಟ್ಟು ಟೂ ಇಂಚಸ್ ಇದೆ. ಆ ಲೆಂತ್ ಬಂದು ಒಂದು ಸೈಡ್ ಏಳು ಅಂದರೆ ಹದಿನಾಲ್ಕು ಇಂಚು ಲೆಂತ್ ಬರುತ್ತೆ. ಸೊ ನೀವು ನೋಡಿ ಮಾಡ್ಕೊಳ್ಬೋದು.